ನಾನು ಹೆಮಟಾಲಜಿಸ್ಟ್, ಅಂದರೆ ರಕ್ತದ ತಜ್ಞೆ. ಆದರೆ ಪೇಷಂಟ್ಸ್ ಐರನ್ ಕಡಿಮೆ ಇರೋರು ಅಥವಾ ವಿಟಮಿನ್ B12 ಕಡಿಮೆ ಇರೋರನ್ನ ನಾವು ರೆಗ್ಯುಲರ್ ಆಗಿ ನೋಡ್ತೀವಿ. ಈ ರೀತಿ ಪೇಷಂಟ್ಸ್ಗೆ ನಾವು ಇಂಜೆಕ್ಷನ್ ಐರನ್ ಬರಿತೀವಿ ಅಥವಾ ಐರನ್ ಟ್ಯಾಬ್ಲೆಟ್ಸ್ ಬರಿತೀವಿ. ಸಡನ್ ಆಗಿ ನಮಗೆ ಕ್ಲಿನಿಕಲ್ಲಿ ಅಥವಾ ಹಾಸ್ಪಿಟಲಲ್ಲಿ ಪೇಷಂಟ್ಸ್ ಬಂದಾಗ ಫಸ್ಟ್ ಕೇಳೋ ಕ್ವೆಶ್ಚನ್ ಅಂದ್ರೆ, ಡಾಕ್ಟ್ರೆ, ನನಗೆ ನಿನ್ನೆ ತಾನೇ ನಂದು ಮಂತ್ಲಿ ಪೀರಿಯಡ್ ಶುರು ಆಗಿದೆ, ನನಗೆ ಬ್ಲೀಡಿಂಗ್ ಶುರು ಆಗಿದೆ, ಈ ಟೈಮಲ್ಲಿ ನಾನು ಮೆಡಿಸಿನ್ ಸ್ಟಾರ್ಟ್ ಮಾಡಬಹುದಾ, ಈ ಟೈಮಲ್ಲಿ ನಾನು ಇಂಜೆಕ್ಷನ್ ತಗೋಬಹುದಾ, ಅದರಿಂದ ಏನು ಸೈಡ್ ಎಫೆಕ್ಟ್ ಆಗೋದಿಲ್ವಾ? ಆಬ್ಸಲ್ಯೂಟ್ಲಿ ಆಗೋದಿಲ್ಲ. ಯಾಕೆ ಅಂದ್ರೆ ನಿಮಗೆ ಪೀರಿಯಡ್ಸ್ ಆಗೋ ಟೈಮಲ್ಲಿ ರಕ್ತದ ಏನಿದೆ, ರಕ್ತಸ್ರಾವ ಆಗೋದ್ರಿಂದ ರಕ್ತದ ಕಣಗಳು ಕಡಿಮೆ ಆಗುತ್ತೆ. ಅದರಿಂದ ಐರನ್ ಕೂಡ ದೇಹದಲ್ಲಿರೋ ಐರನ್ ಕಾಂಟೆಂಟ್ ಕಡಿಮೆ ಆಗುತ್ತೆ. ಈ ಟೈಮಲ್ಲಿ ನಾವು ಐರನ್ ಕೊಟ್ರೆ ಆಕ್ಚುಲಿ ಹಿಮೋಗ್ಲೋಬಿನ್ ಹೆಚ್ಚಾಗಿ ಡ್ರಾಪ್ ಆಗದೆ ಇರೋ ಹಾಗೆ ಇದು ಪ್ರಿವೆಂಟ್ ಮಾಡುತ್ತೆ. ಮತ್ತೆ ಎರಡು ತಗೊಳ್ಳೋದ್ರಿಂದ ಒಟ್ಟಿಗೆ ಸ್ವಲ್ಪ ಸುಸ್ತಾಗಬಹುದು. ಪೀರಿಯಡ್ಸ್ ಟೈಮಲ್ಲಿ ಸುಸ್ತಾಗೋರಿಗೆ ಒಂದ್ ಸ್ವಲ್ಪ ಸುಸ್ತಾಗಬಹುದು. IV iron ಇಂದ ಕೆಲವೊಂದು ಪೇಷಂಟ್ಸ್ಗೆ ಚೂರು ಸುಸ್ತು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅದಾಗಬಹುದು. But apart from that, by next day you should be absolutely okay. So ನಿಮಗೆ ಪೀರಿಯಡ್ಸ್ ಇರುವಾಗ್ಲೂ ನೀವು ಐರನ್, ವಿಟಮಿನ್ B12 ಅಥವಾ ಈವನ್ ಐರನ್ ಟ್ಯಾಬ್ಲೆಟ್ಸ್ ಏನೂ ಯೋಚನೆ ಇಲ್ಲದೆ ತಗೋಬಹುದು. ಅವೆರಡಕ್ಕೂ ಏನು ಇಂಟ್ರಾಕ್ಷನ್ ಆಗೋದಿಲ್ಲ. In fact it is productive and it will make sure that ನಿಮ್ಮ ಎನರ್ಜಿ ಲೆವೆಲ್ಸ್ ತುಂಬಾ ಕಡಿಮೆ ಆಗದೆ ಇರೋ ಹಾಗೆ it is going to ensure.